ಹಾಯ್ ಎಲ್ರಿಗೂ ನಮಸ್ಕಾರ. ಸಂಗೀತ ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಹಿಂದಿನ ವಿಡಿಯೋದಲ್ಲಿ ಕಾಳುಮೆಣಸನ್ನು ಯಾವ ಟೈಮಲ್ಲಿ ಕೊಯ್ಬೇಕು ಮತ್ತು ಹೇಗೆ ಕೊಯ್ಬೇಕು, ಅದನ್ನ ಕಾಳುಗಳಾಗಿ ಹೇಗೆ ಮಾಡೋದು ಮತ್ತು ಅದನ್ನ ಕಪ್ಪಾಗಿ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ಒಂದು ಸಾರಿ ಚೆಕ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ನಾನು ಈ ಕಾಳುಮೆಣಸನ್ನು ಎಷ್ಟು ದಿವಸ ಒಣಗಿಸ್ಬೇಕು ಬಿಸಿಲಲ್ಲಿ, ಮತ್ತು ಅದನ್ನ ಒಣಗಿದ ಮೇಲೆ ಹೇಗೆ ಕ್ಲೀನ್ ಮಾಡೋದು, ಮತ್ತು ಬಿಳಿ Kalumenasu ಬೋಳ್ಕಾಳನ್ನು ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ, ಯಾಕೆಂದರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ನೋಡಿ, ಇದು ಕಪ್ಪಾಗಿರುವಂಥ ಕಾಳು. ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಈ ಥರ ಕಪ್ಪಾಗಿದೆ ಕಾಳುಗಳು. ಈ ಥರ ಕಪ್ಪಾಗಿರೋ ಕಾಳುಗಳನ್ನು ನಾವು ಈ ಥರ ಒಂದು ಗುದ್ಲಿ ತಗೊಂಡು ತೆಳುವಾಗಿ ಹರಡ್ಕೋಬೇಕಾಗತ್ತೆ. ಈ ಥರ ಶೇಡ್ ನಟ್ ಮೇಲೆ ನೋಡ್ತಿರ್ಬೋದು, ಇದು ತುಂಬ ಹಸಿ ಹಸಿಯಾಗಿರೋದ್ರಿಂದ ನೀರಿನ ಅಂಶ ಜಾಸ್ತಿನೇ ಇರುತ್ತೆ. ಹಾಗಾಗಿ ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ನಾವು ಈ ಥರ ಒಣಗಿಸ್ಕೋಬೇಕು. ಒಂದು ದಿವಸ ಈ ಥರ ಒಣಗಿಸ್ಕೊಂಡ್ರೆ ನಾವು ಮಾರನೇ ದಿವಸನೂ ಕೂಡ ಇದನ್ನ ಮೇಲಿಂದ ಇನ್ನೊಂದು ಸಾರಿ ಕೈ ಆಡಿಸ್ಬೇಕಾಗತ್ತೆ. ಇಲ್ಲಾಂದರೆ ಒಂದು ಸಾರಿ ಒಟ್ಟು ಮಾಡಿ ಕೂಡ ಒಣಗಿಸ್ಕೋಬೋದು, ಯಾಕಂದರೆ ನೀಟಾಗಿ ಒಣಗುತ್ತೆ. ಹಾಗಾಗಿ ನೋಡಿ, ಈ ಥರ ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗಿ ಹರಡ್ತಾ ಬರಬೇಕಾಗತ್ತೆ. ನೋಡಿ, ಈ ಥರ ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗಿ ಒಣಗಿಸ್ಕೋಬೇಕು. ಹೀಗೆ ಮಾಡೋದ್ರಿಂದ ಕಾಳುಗಳು ತುಂಬ ಕಪ್ಪಾಗುತ್ತೆ ಮತ್ತು ಬೇಗನೆ ಒಣಗುತ್ತೆ. ಈ ಥರ ಮಾಡಿ ಒಣಗಿಸ್ಕೋಬೇಕು. ಇದನ್ನ ಆರಿಂದ ಏಳು ದಿವಸದ ತನಕ ಒಣಗಿಸ್ಕೋಬೇಕಾಗತ್ತೆ. ನೋಡ್ತಿರ್ಬೋದು, ಹೀಗೆ ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗಿ ಒಣಗಿಸ್ಕೋಬೇಕು. ಇದನ್ನ ಒಂದು ಸಾರಿ ಈ ಥರ ಒಣಗಿಸ್ಕೊಂಡು ಮತ್ತು ಮಾರನೇ ದಿವಸ ಇದನ್ನ ಮಡಚಿ ಮತ್ತೊಂದು ಸಾರಿ ಇದ್ರ ಮೇಲೆ ಕೈ ಆಡಿಸಿ ಮತ್ತೆ ಒಣಗಿಸ್ಕೋಬೇಕು. ಹೀಗೆ ಮಾಡೋದ್ರಿಂದ ಕಾಳುಗಳು ಶೇಡ್ನಟ್ಟಿಗೆ ಅಂಟ್ಕೊಂಡಿರಲ್ಲ. ಇಲ್ಲಾಂದರೆ ಒಂದು ದಿವಸ ಒಣಗಿಸ್ಬಿಟ್ರೆ ನಾವು ಆಮೇಲೆ ತುಂಬ ದಿವಸ ಕಾಳುಗಳೆಲ್ಲ ಅಂಟ್ಕೊಂಡಿದ್ದು ಬಿಡುತ್ತೆ. ಕೆಳಗಡೆ ಇರೋ ಕಾಳುಗಳಿಗೆ ಬೂಸ್ಟ್ ಬಂದರೂ ಬರ್ಬೋದು. ಹಾಗಾಗಬಾರ್ದು ಅಂದರೆ ನಾವು ಇದನ್ನ ಮಡಚಿ ನೋಡಿ ಈ ಥರ ಒಣಗಿಸ್ಕೋಬೇಕು. ಈಗ ಏಳು ದಿವಸ ಆಗಿದೆ, ನಾನು ಇದನ್ನ ತುಂಬ್ತಾ ಇದ್ದೀನಿ. ಈಗ ನೋಡಿ, ಒಂದು ಸ್ವಲ್ಪನೂ ಅಂಟ್ಕೊಳೋದಿಲ್ಲ, ಎಲ್ಲ ಬಿಟ್ಟು ಬಿಡುತ್ತೆ ಕಾಳು ಶೇಡ್ನಟ್ಟಿಂದ. ಇದು ಒಣಗಿದೆಯಾ ಅಂತ ನೋಡೋದಕ್ಕೆ ಕೈಯಲ್ಲಿಂದ ಒಂದು ಸ್ವಲ್ಪ ಕಾಳನ್ನು ಎತ್ತು ಬಿಟ್ಟರೆ ಸೌಂಡ್ ಬರುತ್ತೆ, ಹಾಗಾಗಿ ಒಣಗಿದೆ ಅಂತ ಗೊತ್ತಾಗುತ್ತೆ. ಒಂದು ವೇಳೆ ಹಾಗಾದರೂ ಗೊತ್ತಾಗಿಲ್ಲ ಅನ್ನೋದಾದರೆ ಒಂದು ಕಾಳನ್ನು ಹೆಕ್ಕಿ ನಾವು ಬಾಯಿಗೆ ಇಟ್ಕೊಂಡ್ರೆ ಜಗದಾಗ ಸೌಂಡ್ ಬರುತ್ತೆ, ಆಗ ಗೊತ್ತಾಗುತ್ತೆ ಒಣಗಿದ್ಯಾ ಇಲ್ವೋ ಅಂತ. ಈ ಮೆಣಸಿನ ಕಾಳನ್ನು ತಿನ್ನೋದ್ರಿಂದ ತೊಂದರೆ ಏನೂ ಇಲ್ಲ, ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಏನಾದರೂ ಶೀತ, ನೆಗಡಿ, ಕೆಮ್ಮು ಇದ್ರೆಲ್ಲ ಕಡಿಮೆ ಆಗುತ್ತೆ. ಇದನ್ನ ನೋಡಿ ಬಿಸಿಲು ಟೈಮಲ್ಲೇ ತುಂಬ್ಕೋಬೇಕು. ಸುಮಾರು ಮಧ್ಯಾಹ್ನ ಎರಡರಿಂದ ಮೂರು ಗಂಟೆಗೆಲ್ಲ ತುಂಬಿಟ್ಕೋಬೇಕು. ಹಾಗಿದ್ರೆ ಮಾತ್ರ ಕಾಳುಗಳು ಗರ್ಗರಿಯಾಗಿಯೇ ಇರುತ್ತೆ. ಸಂಜೆ ಟೈಮ್ ಆದರೆ ಕಾಳು ಮಿದುವಾಗ್ಬಿಡುತ್ತೆ. ಹಾಗಾಗಬಾರ್ದು, ಬಿಸಿ ಬಿಸಿಯಾಗಿರುವಾಗಲೇ ತುಂಬಿಟ್ಕೋಬೇಕು. ಹಾಗಿದ್ರೆ ಮಾತ್ರ ಕಾಳುಗಳು ಗರ್ಗರಿಯಾಗಿಯೇ ಇರುತ್ತೆ. ನಾವು ಯಾವಾಗ ಬೇಕೋ ಆಗ ಅಂದರೆ ಆವಾಗ ನಾವು ಇದನ್ನ ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾವು ಮೊದಲು ಈ ಥರ ಜರಡಿ ಸಹಾಯದಿಂದ ಇದ್ರ ಒಳಗಿರೋ ಧೂಳನ್ನೆಲ್ಲ ತೆಗೆದುಕೊಳ್ತೀವಿ. ಇದು ಪೂರ್ತಿಯಾಗಿ ಧೂಳು ಹೋಗಿರೋದಿಲ್ಲ, ಸಣ್ಣ ಸಣ್ಣ ಧೂಳಿದ್ರೆ ಮಾತ್ರ ಈ ಜರಡಿಲಿ ಹೋಗುತ್ತೆ. ಆದರೂ ಎಷ್ಟಾಗುತ್ತೋ ಅಷ್ಟು ಹೋಗಲಿ ಅಂತ ಈ ಥರ ಜರಡಿ ಹಿಡ್ಕೋತೀವಿ ಮೊದಲು. ನೋಡಿ, ಹೀಗೆ ಈ ಥರ ಸ್ವಲ್ಪ ನೆಗಡಿ ಕೆಮ್ಮು ಎಲ್ಲ ಇದ್ದರೆ ಇದನ್ನ ಕಷಾಯ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಬೇಗನೆ ಹುಷಾರಾಗುತ್ತೆ. ಮತ್ತು ಮಕ್ಕಳಿಗೆಲ್ಲ ಹಲ್ಲು ನೋವು ಬರುತ್ತಲ್ಲ, ಆವಾಗಲೂ ಅಷ್ಟೇ ಸ್ವಲ್ಪ ಜಪ್ಪಿ ಹಲ್ಲು ನೋವಿರೋ ಜಾಗದಲ್ಲಿ ಇಟ್ಟರೆ ಹಲ್ಲು ನೋವು ಕೂಡ ಕಡಿಮೆ ಆಗುತ್ತೆ. ನೋಡಿ, ಈ ಥರ ಮಾಡಿ ಜಡ್ಡಿ ಇಟ್ಕೊಳ್ತೀವಿ. ಆಮೇಲೆ ಇದ್ರೊಳಗಿರೋ ಈ ಥರ ಉದ್ದುದ್ದ ಕಡ್ಡಿ ಕಸ ಎಲ್ಲ ಇರುತ್ತೆ, ಅದನ್ನೆಲ್ಲ ನಾವು ಈ ಥರ ಒಂದೊಂದಾಗಿ ಆರಿಸಿ ಕ್ಲೀನ್ ಮಾಡ್ಕೋತೀವಿ. ನೋಡಿ, ಹೀಗೆ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೋತೀವಿ. ಮೊದಲು ಒಂದು ಸರಿ ಜರಡಿ ಹಿಡ್ಕೋತೀವಿ, ಆಮೇಲೆ ಒಂದು ಮೊರದ ಸಹಾಯದಿಂದ ಮತ್ತೊಂದು ಸಾರಿ ಕೇರ್ಕೋತೀವಿ. ಇದನ್ನ ನೋಡಿ ನೋಡ್ತಿರ್ಬೋದು, ಇದರ ಸಹಾಯದಿಂದ ನಾವು ಈ ಥರ ಮಾಡಿ ಕೇರ್ಕೋಬೇಕು. ಇದರಲ್ಲಿ ದೊಡ್ಡ ದೊಡ್ಡ ಧೂಳು ಮತ್ತು ಕಸ ಕಡ್ಡಿಗಳೆಲ್ಲ ಸ್ವಲ್ಪ ಹಾರು ಹೋಗುತ್ತೆ ಈ ಥರ ಮಾಡೋದ್ರಿಂದ. ಈ ಥರ ಮಾಡಿ ಕ್ಲೀನ್ ಮಾಡ್ತೀವಿ. ತುಂಬ ಧೂಳು ಸಿಗುತ್ತೆ ಇದರಲ್ಲಿ. ನಾವು ಮಷಿನ್ಗೆ ಹಾಕೋದ್ರಿಂದ ಪೂರ್ತಿಯಾಗಿ ಧೂಳು ಹಾಗೆ ಎದ್ಬಿಡುತ್ತೆ. ಹಾಗಾಗಿ ನಾವು ಈ ಥರ ಮಾಡಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡಿ ಕ್ಲೀನ್ ಮಾಡಿಕೊಂಡು ಇದ್ರೊಳಗೆ ಸಿಗೋ ಧೂಳನ್ನು ನಾವು ನೋಡ್ತಿರ್ಬೋದು. ಈ ಥರ ಧೂಳನ್ನು ನಾವು ಒಂದು ಬೇರೆ ಚೀಲದಲ್ಲಿ ಹಾಕಿಟ್ಕೊಂಡಿರ್ತೀವಿ. ಅದನ್ನ ತರಕಾರಿ ಗಿಡಕ್ಕೆ, ಹೂವಿನ ಗಿಡಕ್ಕೆಲ್ಲ ಹಾಕೋತೀವಿ, ಹುಳಗಳು ಬರೋದಿಲ್ಲ. ಹಾಗಾಗಿ ನೋಡಿ, ಇದು ಚೆನ್ನಾಗಿರೋ ಕಾಳುಗಳು. ಇದನ್ನ ಅಷ್ಟೇ ನಾವು ಈ ಥರ ಪ್ಲಾಸ್ಟಿಕ್ ಕೊಟ್ಟೆಲಿ ಹಾಕಿ ಗೋಣಿ ಚೀಲದಲ್ಲಿ ತುಂಬಿ ನಮ್ಮ ನಾವು ಎಲ್ಲಿ ಹಾಕಿ ಕಳಿಸ್ತೀವಿ ಅಂದರೆ ಸೊಸೈಟಿಗೆ ಕಳಿಸ್ತೀವಿ, ಅದಕ್ಕೆ ನಾವು ಈ ಥರ ಮಾಡಿ ಕಳಿಸ್ತೀವಿ. ಹೀಗೆ ಮಾಡೋದ್ರಿಂದ ಕಾಳುಗಳು ಸ್ವಲ್ಪನೂ ಮಿದುವಾಗೋದಿಲ್ಲ, ಗರ್ಗರಿನೇ ಇರುತ್ತೆ. ಈ ಥರ ಮಾಡಿ ಕಟ್ಟಿ ಗೋಣಿ ಚೀಲದಲ್ಲಿ ಕಟ್ಟಿ ಕಳಿಸ್ತೀವಿ. ನಮ್ಮ ಮನೆಗೆ ಎಷ್ಟು ಬೇಕು ಅಂತ ಅಷ್ಟನ್ನು ಈ ಥರ ಡಬ್ಬದಲ್ಲಿ ತುಂಬಿ ಶೇಖರಣೆ ಮಾಡಿ ಇಟ್ಕೊಂಡಿರ್ತೀವಿ. ಒಂದು ವರ್ಷಕ್ಕಾಗುವಷ್ಟು ಇಟ್ಕೊಂಡಿರ್ತೀವಿ. ನೋಡ್ತಿರ್ಬೋದು, ಇಷ್ಟೇನೋ ಇಟ್ಕೊಂಡಿದ್ದೀವಿ ನಾವು. ಇದು ಈ ಥರ ಮಾಡಿ ತುಂಬಿಟ್ಕೊಂಡ್ರೆ ಒಂದು ವರ್ಷದ ತನಕ ಹೀಗೆ ಇರುತ್ತೆ. ಈಗ whitepepper ಮಾಡೋದು ಹೇಗೆ ಅಂತ ನೋಡೋಣ. ನೋಡ್ತಿರ್ಬೋದು, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಈ ಥರ ಹಣ್ಣಾಗಿರೋ ಕಾಳನ್ನು ಎಲ್ಲ ಆರಿಸ್ಕೋತೀವಿ. ನೋಡ್ತಿರ್ಬೋದು, ಹೀಗೆ ನಾವು ಗಿಡದಿಂದನೂ ಕೊಯ್ದು ಬಳ್ಳಿಯಿಂದನೂ ಕೊಯ್ದು ಇಟ್ಕೊಂಡಿರ್ತೀವಿ ಸ್ವಲ್ಪ. ಮತ್ತು ಈ ಥರ ರಾಶಿ ಇದ್ದಾಗಲೂ ಅದರಿಂದನೂ ಈ ಥರ ದಪ್ಪ ದಪ್ಪ ಕಾಳನ್ನು ಆರಿಸಿ ಇಟ್ಕೊಂಡಿರ್ತೀವಿ. ಇದು ಬೋಳ್ಕಾಳು ಮಾಡೋದಕ್ಕೆ ತುಂಬ ಚೆನ್ನಾಗಾಗುತ್ತೆ ಈ ಥರ ದಪ್ಪ ಆಗಿರೋ ಕಾಳುಗಳು. ಸಣ್ಣ ಸಣ್ಣ ಕಾಳು ಇಟ್ಕೊಬಿಟ್ರೆ ಬ್ಲ್ಯಾಕ್ whitepepper ಕೂಡ ನಮಗೆ ಸಣ್ಣ ಸಣ್ಣದೇ ಸಿಗುತ್ತೆ. ಹಾಗಾಗಿ ಈ ಥರ ದೊಡ್ಡ ದೊಡ್ಡ ಕಾಳನ್ನು ನಾವು ಆರಿಸಿ ರೆಡಿ ಮಾಡ್ಕೋತೀವಿ. ಇದನ್ನ ನಾವು ಜಾಸ್ತಿ ಏನು ಮಾಡ್ಕೊಳ್ಳೋದಿಲ್ಲ, ನಮ್ಗೆ ಒಂದು ವರ್ಷಕ್ಕೆ ಎಷ್ಟು ಬೇಕೋ ಅಶ್ ಅಷ್ಟನ್ನು ಮಾತ್ರ ರೆಡಿ ಮಾಡ್ಕೋತೀವಿ. ಇದನ್ನೆಲ್ಲ ತೆಗೆದು ಒಂದು ಈ ಥರ ಬಕೆಟಲ್ಲಿ ಹಾಕಿ ತೊಳ್ಕೊಬೇಕಾಗತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಈ ಥರ ತಕ್ಕೋತೀವಿ ಮೊದಲು. ನೋಡಿ, ಹೀಗೆ ಈ ಥರ ತಕ್ಕೊಂಡು ನೋಡಿ, ಈ ಥರ ಇದರೊಳಗಡೆ ಕಾಯಿಗಳಿದ್ದರೆ ಅದನ್ನು ತೆಗ್ದು ಹಾಕ್ಬಿಡ್ತೀವಿ, ಅದನ್ನ ಇಟ್ಕೊಳೋದಿಲ್ಲ. ಹೀಗೆ ಇದನ್ನ ತೆಗೆದು ಒಂದು ಈ ಥರ ಪ್ಲಾಸ್ಟಿಕ್ ಯಾವುದ್ರಲ್ಲಾದರೂ ಹಾಕಿ ತೊಳ್ಕೊತೀವಿ. ನೋಡಿ, ಹೀಗೆ ಇಷ್ಟು ಸಾಕು ಈ ವರ್ಷಕ್ಕೆ ನಮಗೆ ಅಂತ ಇಷ್ಟನ್ನೇ ತೊಳ್ಕೊತೀವಿ. ಈಗ ಇದನ್ನ ಒಂದು ನೀರು ಹಾಕಿ ಸುಮಾರು ಸರಿ ನೀರು ಹಾಕಿ ಹಾಕಿ ತೊಳ್ಕೊಬೇಕು. ಕೈಯಿಂದ ಕಿವುಚಿ ಕಿವುಚಿ ತೊಳ್ಕೊಬೇಕಾಗತ್ತೆ. ಸ್ವಲ್ಪ ನೀರು ಜಾಸ್ತಿನೇ ಬೇಕು. ನೋಡಿ, ಈ ಥರ ನೀರು ಹಾಕಿ ಎಷ್ಟು ಸಾಧ್ಯನೋ ಅಷ್ಟು ಗಟ್ಟಿಯಾಗಿ ಕೈಯಲ್ಲೇ ಈ ಥರ ಕಿವುಚಿ ಕಿವುಚಿ ತೊಳ್ಕೊಬೇಕು. ಈ ಥರ ಮಾಡಿ ನೋಡಿ, ಈ ಥರ ಮಾಡಿ ತೊಳ್ಕೊಬೇಕಾಗತ್ತೆ. ಹಾಗಿದ್ರೆ ಮಾತ್ರ ಮೇಲಿನ ಸಿಪ್ಪೆ ಬಿಟ್ಕೊಳ್ಳುತ್ತೆ. ಇದನ್ನ ಒಂದು ದಿವಸ ನೆನೆಸಿಟ್ಟು ತೊಳ್ಕೊಂಡ್ರೂ ಪರವಾಗಿಲ್ಲ, ತೊಳ್ಕೊಬೋದು. ನೋಡಿ, ಹೀಗೆ ಈ ಥರ ಮಾಡಿ ತೊಳ್ಕೊಬೇಕು. ಸ್ವಲ್ಪ ನೀರು ಜಾಸ್ತಿನೇ ಬೇಕು ಮತ್ತು ಟೈಮ್ ಬೇಕು ಅಷ್ಟೇ. ಈ ಥರ ಮಾಡಿ ಒಂದು ಸರಿ ತೊಳ್ಕೊಂಡು ಆ ನೀರನ್ನೆಲ್ಲ ಚೆಲ್ಲಿ ಮತ್ತೆ ಬೇರೆ ನೀರನ್ನು ಹಾಕಿ ಹೀಗೆ ತೊಳ್ಕೊಳ್ಬೇಕಾಗತ್ತೆ. ಈ ಥರ ಮಾಡಿ ಸುಮಾರು ಸರಿ ನೀರು ಹಾಕಿ ತೊಳ್ಕೊಬೇಕು. ಆಗ ಈ ಥರ ಕಾಳುಗಳು ಸಿಗುತ್ತೆ ನಮಗೆ. ಇದನ್ನ ಈ ಥರ ಜರಡಿಲಿ ಹಾಕ್ಕೊಂಡು ಒಣಸ್ಕೊಂಡು ಒಂದು ಐದರಿಂದ ಆರು ದಿವಸ ಒಣಸ್ಕೊಂಡು ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡಿರ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.